ಚಳಿ ಜಾಸ್ತಿ ಆಗಿರೋದ್ರಿಂದ ಅಡುಗೆ ಮನೇಲಿ ನಿಂತ್ಕೊಂಡು ಜಾಸ್ತಿ ಅಡುಗೆ ಮಾಡಬೇಕು ಅಂತ ಅನಿಸ್ತಾನೇ ಇಲ್ಲ ಯಾಕೋ ಸ್ವಲ್ಪ ದಿವಸದಿಂದ. ಸೆಕೆಗಾಲದಲ್ಲಿ ಅದೊಂಥರ, ಸೆಕೆಗೆ ನಿಂತ್ಕೊಂಡು ಅಡುಗೆ ಮಾಡಬೇಕು ಅನ್ಸಲ್ಲ, ಚಳಿಗಾಲದಲ್ಲಿ ಈ ಥರ. ಸೊ ಏನಾದರೂ ಈಸಿಯಾಗಿ ಸಿಂಪಲಾಗಿ ಮಾಡ್ಕೋಬೇಕು ಅಂತ ರಾತ್ರಿ ಊಟಕ್ಕೆ ನಾನು ತಿಂಡಿನೇ ಮಾಡ್ತಾಯಿದ್ದೀನಿ. ಅಂದರೆ ಅವಲಕ್ಕಿ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಇದರ ಸ್ಪೆಷಾಲಿಟಿ ಏನು ಅಂದರೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಸೋರೆಕಾಯಿ ಹಾಕಿ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಹಾಗೇ ಸೋರೆಕಾಯಿ ಎಷ್ಟೊಂದು ಜನ ತಿನ್ನೋಕ್ಕೆ ಇಷ್ಟಪಡೋದಿಲ್ಲ, ಎಸ್ಪೆಷಲಿ ಮಕ್ಕಳು. ಈ ಥರ ಹಾಕಿ ಮಾಡಿಕೊಟ್ರೆ ಅವ್ರಿಗೆ ಗೊತ್ತು ಸಹ ಆಗೋದಿಲ್ಲ ಸೋರೆಕಾಯಿ ಹಾಕಿ ಮಾಡಿರೋದು ಅಂತ ಹೇಳಿ. ಸೊ ಇದಕ್ಕೆ ನಾನು ಒಂದು ಕಪ್ಪಷ್ಟು ಅವಲಕ್ಕಿನ ಫಸ್ಟು ಚೆನ್ನಾಗಿ ನೀರಿನಲ್ಲಿ ಒಂದು ಮೂರು ನಾಲ್ಕು ಸಲ ತೊಳೆದು ಜಾಲರಿನಲ್ಲಿ ಹಾಕಿ ಇಟ್ಟಿದ್ದೀನಿ ಸ್ಟ್ರೈನ್ ಮಾಡೋದಕ್ಕೆ ಎಕ್ಸ್ಟ್ರಾ ನೀರು. ಫಸ್ಟು ಒಂದು ಕಪ್ ನನಗೆ ನನ್ನ ಮಗಳಿಗೆ ಅಂತ ಸೇರಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೆ. ಆಮೇಲೆ ನನ್ನ ಹಸ್ಬೆಂಡು ತಿಂತೀನಿ ಅಂತ ಹೇಳಿ ಇನ್ನೊಂದು ಕಪ್ ಅವಲಕ್ಕಿನೂ ಆ್ಯಡ್ ಮಾಡಿದ್ದೀನಿ. ಸೊ ಎರಡು ಕಪ್ಪಷ್ಟು ಅವಲಕ್ಕಿನ ನಾನೀಗ ನೀರಿನಲ್ಲಿ ತೊಳೆದಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅಂದಾಜು ಮೇಲೆ ಎರಡು ಕಪ್ಪಷ್ಟು ಸೋರೆಕಾಯಿನ ತುರ್ಕೊಂಡು ಹಾಕೋತಾ ಇದ್ದೀನಿ. ಇದಕ್ಕೇನು ಎಕ್ಸಾಕ್ಟ್ ಮೆಷರ್ಮೆಂಟ್ ಎಲ್ಲ ಬೇಕು ಅಂತ ಏನಿಲ್ಲ, ಅಂದಾಜು ಮೇಲೆ ಕಣ್ಣಳತೆಯಲ್ಲಿ ನೀವು ಹಾಕ್ಕೊಂಡ್ರು ನಡೆಯುತ್ತೆ. ಸೊ ಇವಾಗ ನೆಂದಿರೋ ಅವಲಕ್ಕಿ ಅಂದರೆ ತೊಳೆದಿರೋ ಅವಲಕ್ಕಿನ ಒಂದು ಪಾತ್ರೆಗೆ ಹಾಕ್ಬಿಟ್ಟು ಇದಕ್ಕೆ ಸೋರೆಕಾಯಿನೂ ಹಾಕಿ, ಸೋರೆಕಾಯಲ್ಲಿ ನೀರು ಬಿಟ್ಕೊಳ್ಳುತ್ತಲ್ಲ ಆ ನೀರಿನಲ್ಲೇ ಅವಲಕ್ಕಿ ನೆಂದರೆ ಸಾಕು, ಇನ್ನೇನು ಎಕ್ಸ್ಟ್ರಾ ನೀರೆಲ್ಲ ಹಾಕೋದು ಬೇಕಿಲ್ಲ. ಹಾಗೆ ತುಂಬ ಹೊತ್ತು ಏನು ನೆನೆಸೋ ಅವಶ್ಯಕತೆ ಕೂಡ ಏನಿಲ್ಲ, ಒಂದು ಹತ್ತು ನಿಮಿಷ ನೆನೆಸಿದ್ರೆ ಸಾಕು. ನಾನಿಲ್ಲಿ ಮೀಡಿಯಮ್ ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ, ಹಾಗಾಗಿ ಇದು ಬೇಗ ನೆನೆಯುತ್ತೆ. ಇನ್ನೂ ಸ್ವಲ್ಪ ಜಾಸ್ತಿ ಗಟ್ಟಿ ಇದ್ದರೆ ಆವಾಗ ಇನ್ನೊಂದು ಹತ್ತು ನಿಮಿಷ ಎಕ್ಸ್ಟ್ರಾ ನೀವು ನೆನೆಸ್ಬೋದು. ಬೇಕು ಅಂದರೆ ಆವಾಗ ಸ್ವಲ್ಪ ನೀರು ಕೂಡ ನೀವು ಹಾಕೋಬೋದು. ಈ ಅವಲಕ್ಕಿಗೆ ಎಕ್ಸ್ಟ್ರಾ ನೀರೆಲ್ಲ ಬೇಕಿಲ್ಲ. ಇದನ್ನು ಲೈಟಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಅವಲಕ್ಕಿ ಮ್ಯಾಶ್ ಆಗಿಬಿಡುತ್ತೆ ತುಂಬ ಪ್ರೆಷರ್ ಹಾಕಿ ನಾವು ಮಿಕ್ಸ್ ಮಾಡಿದ್ರೆ, ಹಾಗಾಗಿ ಲೈಟ್ ಹ್ಯಾಂಡಲ್ಲಿ ಇದನ್ನು ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಇದನ್ನು ಹಾಗೆ ರೆಸ್ಟ್ ಮಾಡೋಕ್ಕೆ ಇಡ್ತಾ ಇದ್ದೀನಿ. ಸೊ ಇದು ನೆನೆಯೋಷ್ಟೊತ್ತಿಗೆ ಅವಲಕ್ಕಿ ಅಲ್ಲಿ ಒಗ್ಗರಣೆ ಮಾಡ್ಕೊಂಬಿಟ್ರೆ ಆಯಿತು. ಐದು ನಿಮಿಷನೂ ಬೇಡ, ಈಸಿಯಾಗಿ ಮಾಡ್ಕೋಬೋದು. ಸೋರೆಕಾಯಿ ಒಂದು ತುರ್ಕೊಂಡು ಇಟ್ಕೊಂಬಿಟ್ರೆ ಏನು ಕೆಲಸನೇ ಇಲ್ಲ ಅಂತ ಹೇಳ್ಬೋದು. ಬೆಳಗ್ಗೆ ಗಡಿಬಿಡಿ ಆದಾಗ ಮಕ್ಕಳ ಲಂಚ್ ಬಾಕ್ಸ್ಗೆ ಕೂಡ ನೀವು ಇದನ್ನು ಬ್ರೇಕ್ಫಾಸ್ಟ್ಗೆ ಹಾಕ್ಬೋದು. ಸೊ ಇಲ್ಲಿ ನಾನು ಒಗ್ಗರಣೆಗೆ ಪ್ಯಾನ್ಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ತೆಂಗಿನೆಣ್ಣೆ ಬಳಸಿದ್ದೀನಿ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಹಸಿ ಶುಂಠಿನ ಕೂಡ ತುರಿದು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಇದಿಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಒಗ್ಗರಣೆ ಮಾಡ್ಕೊಂಡ್ಮೇಲೆ ಒಳ್ಳೆ ಘಮ ಬಂದಮೇಲೆ ಇದಕ್ಕೆ ನೆನೆಸಿರೋ ಅವಲಕ್ಕಿ ಸೋರೆಕಾಯಿ ಏನಿದೆಯಲ್ಲ ಅದನ್ನು ಹಾಕಿ ಒಂದು ಸ್ವಲ್ಪ ಉಪ್ಪನ್ನ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಆಯಿತು. ಎಷ್ಟು ಸಿಂಪಲ್ ಅಲ್ಲ. ಇನ್ನು ಬೇಕಿದ್ರೆ ತೆಂಗಿನಕಾಯಿ ಎಲ್ಲ ನೀವು ಹಾಕ್ಕೊಂಡು ಮಾಡ್ಕೋಬೋದು. ನಾನು ತೆಂಗಿನಕಾಯಿ ಎಲ್ಲ ಏನು ಹಾಕೋಕ್ಕೆ ಹೋಗಿಲ್ಲ. ಸೋರೆಕಾಯಿ ಒಂದು ಸ್ವಲ್ಪ ಕ್ರಂಚಿಯಾಗಿತ್ತು, ಸೊ ಹಾಗಾಗಿ ನನ್ನ ಮಗಳು ಆ್ಯಕ್ಚುಲಿ ಅದನ್ನೇ ತೆಂಗಿನಕಾಯಿ ಅಂದ್ಕೊಂಡ್ಬಿಟ್ಟಿದ್ಲು. ಈ ಸೋರೆಕಾಯಿ ಅಂದಿದ್ರೆ ಅವಳು ತಿಂತಾನೆ ಇರಲಿಲ್ಲ, ಆ ಥರ ಗೊತ್ತಾಗೋದಿಲ್ಲ. ಸೊ ಇದಕ್ಕೆ ಉಪ್ಪು ಹಾಕಿ ಮಿಕ್ಸ್ ಮಾಡಿಬಿಟ್ಟು ನಾನೊಂದು ಸ್ವಲ್ಪ ಮೇಲೆ ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ತೆಂಗಿನಕಾಯಿ ಇಷ್ಟಪಡೋರು ತೆಂಗಿನಕಾಯಿ ಕೂಡ ಹಾಕೋಬೋದು.
ಇದನ್ನು ಒಂದು ಸ್ವಲ್ಪ ಚಿಪ್ಸು, ಮಿಕ್ಸ್ಚರು ಈ ಥರ ಏನಾದರೂ ಇದ್ದರೆ ಅದ್ರ ಜೊತೆ ನೆಂಚ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಈಸಿ ಮಾಡೋದು, ಏನು ಕಷ್ಟ ಇಲ್ಲ. ಯಾರಿಗೆ ಅಡುಗೆ ಬರಲ್ವೋ, ಯಾರು ಕಲಿತಾ ಇದ್ದೀರೋ ಅವರು ಕೂಡ ಇದನ್ನು ಮಾಡಿಕೊಂಡು ತಿನ್ಬೋದು. ಇದೇ ಥರ ಸೋರೆಕಾಯಿ ಅಥವಾ ಇದು ಸೌತೆಕಾಯಿ ಈ ಥರ ಕಾಯಿಗಳನ್ನ ತುರಿದು ಹಾಕ್ಕೊಂಡು ಈ ಥರ ಅವಲಕ್ಕಿ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಈ ಥರ ಯಾವತ್ತೂ ಮಾಡಿಲ್ಲ ಅಥವಾ ನಿಮ್ಮ ಮನೇಲಿ ಸೋರೆಕಾಯಿ ತಿನ್ನೋದು ಕಷ್ಟ ಅಂದರೆ ಈ ಥರ ಮಾಡಿಕೊಡಿ, ಯಾರಿಗೂ ಸಹ ಗೊತ್ತೂ ಆಗೋದಿಲ್ಲ.